ನಮಸ್ಕಾರ, mukavada media ಗೆ ಸ್ವಾಗತ. ನಾನು VK Naidu. ನನ್ನ ಸಮಸ್ತ ವೀಕ್ಷಕರಿಗೆ ಒಂದು ಮನವಿ. ನನ್ನ ಪ್ರತಿಯೊಂದು ವಿಡಿಯೋನೂ ನೀವು ನೋಡಬೇಕು ಅಂದರೆ ನಮ್ಮ mukavada media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್, ನಮ್ಮ ಭಾರತ ತಂಡ T20 world cup ಗೆದ್ದಿದೆ. ಈ ಒಂದು ಸಂದರ್ಭದಲ್ಲಿ ದೇಶದ ಮತ್ತು ಪ್ರಪಂಚದ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ಅಭಿನಂದನೆಗಳನ್ನು ನಮ್ಮ mukavada media ಸಲ್ಲಿಸುತ್ತದೆ. ಅದೇ ರಾಗ ಅದೇ ಹಾಡು. ಫೈನಲ್ ಪಂದ್ಯದಲ್ಲಿ ಸೋತು ಮತ್ತೆ ಜೋಕರ್ ಎಂಬ ಹಣೆಪಟ್ಟಿಯನ್ನು ಸೌತ್ ಆಫ್ರಿಕಾ ತಂಡ ಕಟ್ಟಿಕೊಂಡಿದೆ. ಇನ್ನು ಮುಂದೆ ಕ್ರಿಕೆಟ್ ಪಂಡಿತರು ಬಳಸುವ ಒಂದೇ ಒಂದು ವಾಕ್ಯ ಏನೆಂದರೆ, ಸೋಲುವ ಪಂದ್ಯವನ್ನು ಹೇಗೆ ಗೆಲ್ಲಬೇಕು ಅಂತ ತಂತ್ರವನ್ನು ಆಸ್ಟ್ರೇಲಿಯಾ ತಂಡದಿಂದ ನೋಡಿ ಕಲೀರಿ, ಹಾಗೆ ಗೆಲ್ಲುವ ಪಂದ್ಯವನ್ನು ಹೇಗೆ ಸೋತರು ಎಂಬ ಕಾರಣವನ್ನು ಸೌತ್ ಆಫ್ರಿಕಾ ತಂಡದಿಂದ ನೋಡಿ ಕಲೀರಿ ಅಂತ ಸಲಹೆಯನ್ನು ಕೊಡ್ತಾರೆ. ಏನೇ ಆಗಲಿ, ನಮ್ಮ ರೋಹಿತ್ ತಂಡ ವಿಶ್ವಕಪ್ ಗೆದ್ದಿದೆ. ಆ ದೇವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಈ ಒಂದು ಪಂದ್ಯ ಗೆದ್ದ ನಂತರ ನಮ್ಮ ದೇಶದ ಪ್ರಧಾನಿ ಯಾವ ರೀತಿ ತಂಡದ ಆಟಗಾರರಿಗೆ ಅಭಿನಂದಿಸಿದರು, ಹಾಗೆ ತಂಡದ ಆಟಗಾರರು ಮತ್ತು ಅಭಿಮಾನಿಗಳು ಯಾವ ರೀತಿ ವಿಜಯೋತ್ಸವವನ್ನು ಆಚರಿಸಿಕೊಂಡ್ರು ನೋಡೋಣ ಬನ್ನಿ.
टीम इंडिया को इस भव्य विजय के लिए सभी देशवासियों की तरफ से बहुत बहुत बधाई। आज 140 करोड़ देशवासी आपके इस शानदार प्रदर्शन के लिए गर्व अनुभव कर रहे हैं। खेल के मैदान में आपने वर्ल्ड कप जीता, लेकिन हिंदुस्तान के हर गांव, गली, मोहल्ले में आपने कोटि कोटि देशवासियों का दिल जीत लिया।
زمونږ د هوایي قواو مینه زما ډیر زیات خوښ شو.
बहुत अच्छा लग रहा है, 13 साल बाद हमारी इंडिया ने कप जीता है, उसके लिए सबको मुबारकबाद।
कुमार ने जो कैच पकड़ा था उस पर तो दिल खुश हो गया। वो तो टर्निंग पॉइंट था सर।